ದೋಸೆನಾ? ಆಮೇಲೆ ಅದು ಇದು ಸಾರಾ?
ಹ್ಞೂ ಅಂಕಲ್.
ಏನು ಸಾರದು?
ಟೊಮೆಟೊ ಸಾರು. ಇದು
ಲಾಡುನಾ? ಹಾಯ್, ಹಲೋ, ನಮಸ್ಕಾರ, welcome back to Puttuchonu Channel. So ಎಲ್ಲರೂ ಹೆಂಗಿದ್ದೀರಾ? ಸೂಪರ್ ಆಗಿದ್ದೀರಾ ಅನ್ಕೊಂತೀನಿ. ಸೊ ಇನ್ನೊಂದು ಶಾರ್ಟ್ ವಿಡಿಯೋಗೆ ಸ್ವಾಗತ. ಒಂದು ಚಿಕ್ಕ ವಿಡಿಯೋ ಇದು, ಏನಂತ ಹೇಳ್ತೀನಿ ನಾ. ಅದಕ್ಕಿಂತ ಮುಂಚೆ ಎಲ್ಲರೂ ಹಬ್ಬದ್ದು ವಾತಾವರಣದಲ್ಲಿ ಖುಷಿಯಾಗಿದ್ದೀರಾ? ಶ್ರಾವಣ ಬೇರೆ, ಶ್ರಾವಣ ಶುಕ್ರವಾರ ನಾಳೆ. ಸೊ ಅದ್ರದ್ದು ವಿಡಿಯೋ ಮಾಡ್ಕೊತೀನಿ, ಬಟ್ ಅದು ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕೆ ಒಂದು 2 ಡೇಸ್ ಲೇಟ್ ಆಗ್ಬೋದು. ಬಟ್ ಇವಾಗ ಸಡನ್ನಾಗಿ ಏನಪ್ಪ ಈ ವಿಡಿಯೋ ಅಂತ ಹೇಳಿದ್ರೆ, ಏನೋ ಒಂದು ಕ್ಯಾಪ್ಚರ್ ಮಾಡಿದೆ ಆಯಿತಾ. ಅದರಿಂದ ನನಗೆ ಚೈಲ್ಡ್ಹುಡ್ ಡೇಸ್ ಎಲ್ಲ ನೆನಪಾಯಿತು, ಓಕೆನಾ? ಸೊ ಅದನ್ನು ನಿಮಗೂ ತೋರಿಸೋಣ ಅಂತ ಹೇಳಿ ವಿಡಿಯೋ ಮಾಡ್ಕೊಂಡಿದ್ದೀನಿ. ನಿಮಗೂ ನಿಮ್ದೇನಾದರೂ ಹಳೇದು ಚೈಲ್ಡ್ಹುಡ್ ಮೆಮೊರೀಸು, ಆ ಥರ ಆಟ ಆಡ್ತಿದ್ದೇನಾದರೂ ನೆನಪಿದ್ರೆ ಕಾಮೆಂಟಲ್ಲಿ ತಿಳಿಸಿ. ನಾಳೆ ಹಬ್ಬ, ನಮ್ಮ ಮನೇಲೂ ಹಬ್ಬ ಫುಲ್ಲು. ನಮ್ಮ ವೈಫು ಬ್ಯುಸಿಯಾಗಿದ್ದಾರೆ ಅವರು. ತೋರಿಸ್ತೀನಿ ನೋಡಿ, ಫುಲ್ಲು ನಾಳೆಗೆ ಇವತ್ತೇ ರೆಡಿ ಮಾಡ್ತಿದ್ದಾರೆ ದೇವ್ರಿಗೆ ನೈವೇದ್ಯ ಅದು ಇದು ಅಂದ್ಬಿಟ್ಟು. ಸೊ ಅದೆಲ್ಲ ನೋಡೋಣ, ಅದು ನಿಮಗೆ ಸಪ್ರೇಟಾಗಿ ವಿಡಿಯೋ ಬರುತ್ತೆ ಏನೇನು ಮಾಡಿದ್ವಿ ಹಬ್ಬದ್ದು ಅಂತ ಹೇಳಿ. ಬಟ್ ಅದಕ್ಕಿಂತ ಮುಂಚೆ ಇವಾಗ ಒಂದು ವಿಡಿಯೋ ಪೋಸ್ಟ್ ಮಾಡ್ತೀನಿ, ನೋಡಿ. ಏನಂತ ಹೇಳಿದ್ರೆ ಹೇಳ್ಬಿಡ್ತೀನಿ. ಚಿಕ್ಕ ಮಕ್ಕಳು ಆಯಿತಾ, ಆಟ ಆಡ್ತಿದ್ದಾರೆ ಹೊರಗಡೆ. ಅವ್ರಿಗೆ ಇವಾಗ ನಾವು ದೊಡ್ಡವರಾಗಿ ನಾವು ಹಬ್ಬನ ಸೆಲೆಬ್ರೇಟ್ ಮಾಡ್ತೀವಿ. ಹಬ್ಬ ಅಂತ ಹೇಳಿದ್ರೆ ನಮ್ಗೇನು ಗೊತ್ತು ದೇವ್ರಿಗೆ ಯಾವ ಥರದ್ದು ಏನು ಅಂತ ಎಲ್ಲ. ಚಿಕ್ಕ ಮಕ್ಕಳು ಹಬ್ಬನ ಹೆಂಗೆ ಸೆಲೆಬ್ರೇಟ್ ಮಾಡ್ತಾರೆ ಅಂತ ಹೇಳಿದ್ರೆ, ಅವರು ಈ ಅಡುಗೆ ಮಾಡೋದು, ಚಿಕ್ಕ ವಯಸ್ಸಲ್ಲಿ ಆಟ ಆಡ್ತಿದ್ವಲ್ಲ, ಅಡುಗೆ ಮಾಡೋದು, ವೆರೈಟಿ ಆಫ್ ಅಡುಗೆ ಮಾಡೋದು, ಆ ಥರದ್ದೆಲ್ಲ ಆಟಗಳು ಆಡ್ತಿದ್ವಿ. ಮಣ್ಣಿನ ಆಟ ನಾವೆಲ್ಲ ಚಿಕ್ಕವ್ರು ಇರ್ಬೇಕಾದ್ರೆ ತುಂಬ ಆಡಿದ್ದೀವಿ. ಈ ಪಾಯಸ ಮಾಡೋದು, ಅನ್ನ ಮಾಡೋದು, ರಸಂ ಮಾಡೋದು, ಚಿಕ್ಕ ಚಿಕ್ಕ ಪಾತ್ರೆ ಎಲ್ಲ ಅದೆಲ್ಲ ಇಟ್ಕೊಂಡು ಮಣ್ಣಲ್ಲೇನೆ. ಸೊ ಅದೇ ಥರ ಇಲ್ಲಿ ಆಡ್ತಿದ್ರು ಹುಡುಗರು. ವಿಡಿಯೋ ಮಾಡಿಕೊಂಡು ಏನೇನು ರೆಸಿಪೀಸ್ ಮಾಡಿದ್ದಾರೆ ಅಂತ ನೋಡ್ಕೊಂಬಂದೆ. ನೋಡಿ, ನಿಮಗೂ ತೋರಿಸ್ತೀನಿ, ಖುಷಿ ಆಗ್ಬೋದು. ಬನ್ನಿ ಹೋಗೋಣ. ಇಲ್ಲೇ ನಮ್ಮ ಮನೆ ಪಕ್ಕದಲ್ಲಿ ಅವರು ಆಟ ಆಡ್ತಿದ್ದಾರೆ. ಸೊ ಏನೇನು ಮಾಡಿದ್ದಾರೆ ಅಂತ ನೋಡೋಣ ಬನ್ನಿ. ಬನ್ನಿ, ಇಲ್ಲೇ ಇದ್ದಾರೆ, ಕೇಳೋಣ ಏನೇನೆಲ್ಲ ಮಾಡಿದ್ದಾರೆ ಅಂತ. ಪಾಪ ಭಯ ಪಟ್ಬಿಟ್ಟು ಹೋಗ್ತಾರೋ ಏನೋ ಗೊತ್ತಿಲ್ಲ, ವೀಡಿಯೋ ಮಾಡ್ತಿದ್ದೀನಿ ಅಂತ. ನೋಡಿ, ನೋಡೋಣ ಬನ್ನಿ. ಆಯ್ತಾ, ರೆಡಿ ಆಯ್ತಾ?
ಅಂಕಲ್ ಬನ್ನಿ, ಅಂಕಲ್ ಬನ್ನಿ ಬನ್ನಿ ಬನ್ನಿ, ಬನ್ನಿ ಬನ್ನಿ ಅಂಕಲ್.
ಏನೇನು ಮಾಡಿದ್ದೀರಾ?
ನಾವು ದೋಸೆ ಮಾಡಿದ್ವಿ.
ಎಲ್ಲಿ ದೋಸೆ?
ಇವೇ ದೋಸೆಗ.
ಇದು ದೋಸೆನಾ? ಆಮೇಲೆ ಅದು ಇದು ಸಾರಾ?
ಹ್ಞೂ ಅಂಕಲ್.
ಏನು ಸಾರದು?
ಟೊಮೆಟೊ ಸಾರು. ಅಂಕಲ್, ಇದು
ಲಾಡುನಾ? ಏನದು?
ಮುದ್ದೆ ಮುದ್ದೆ ಮುದ್ದೆ.
ಮುದ್ದೆನಾ?
ಅಂಕಲ್ ನಡ್ಕತ್ತೀನಿ ಅಂಕಲ್ ಮುದ್ದೆ.
ಅಷ್ಟೇ.
ಫೋಟೋ ತೆಗೀರಿ, ಫೋಟೋ ತಕ ಎಲ್ಲರೂ ಫೋಟೋ ತೆಗೀರಿ.
ಏ, ಅಲ್ಲಿ ಇಟ್ಟದೆ.
ಇನ್ನೇನು ಮಾಡಿದ್ದೀರಾ, ಅಷ್ಟೇನಾ?
ಅಷ್ಟೇ.
ಸೊ ಏನಕ್ಕೆ, ನಾಳೆ ಹಬ್ಬ ಅಂತನಾ?
ತಡಿ ಅಂಕಲ್. ತಗೋರಿ ಅಂಕಲ್, ನೋಡ್ಕೊಂಬರ್ರಿ.
ತೋರಿಸ್ತೀನಿ ಇರು. ಏನಿದು?
ಅನ್ನ ಸಾಂಬಾರು.
ಸೊ ಬಡ್ಸಕ್ಕೆ ಎಲೆ ಎಲ್ಲಿ? ಇವಾಗ ನಾನು ಊಟ ಮಾಡ್ಬೇಕಂತ ಹೇಳಿದ್ರೆ ಬಡ್ಸಲ್ವಾ ನನಗೆ?
ಹಾ? ಏನ್ ಬಡಿಸ್ತಾರೆ? ಊಟ ಅನ್ನ ಸಾಂಬಾರು ಬಡಿಸಲ್ವಾ? ಇಲ್ಲ. ಇದೆ ಅಂಕಲ್ ನಮ್ಮ ಊಟ ಅಂದ್ರೆ ತಿನ್ಬಿಡ್ತೀವಿ.
ಸ್ಕೂಲ್ ಹೋಗಿಲ್ಲ ಇವತ್ತು?
ಹೋಗಿ ಬಂದಿದ್ದೀನಿ ಅಂಕಲ್.
ರಜನಾ? ಸೊ ನೋಡಿದ್ರಲ್ವಾ, ಎಷ್ಟು ಕ್ಯೂಟ್ ಆಗಿತ್ತಲ್ವಾ ವಿಡಿಯೋ. ಸೊ ಏನಕ್ಕೆ ವಿಡಿಯೋ ಮಾಡಿದೆ ಅಂತ ಹೇಳಿದ್ರೆ, ನನಗದು ಹಳೇದು ನೆನಪಾಯ್ತು. ನಾವು ಚಿಕ್ಕವ್ರು ಇರ್ಬೇಕಾದ್ರೆ ಈ ಥರ ಎಲ್ಲ ಆಟ ಆಡ್ತಿದ್ವಲ್ಲ. ಸೊ ಸಡನ್ನಾಗಿ ನೋಡಿದೆ, ನೋಡೋಣ ಹೋಗ್ಬಿಟ್ಟು ಏನು ಮಾಡ್ತಿದ್ದಾರೆ ಅಂತ ಹೇಳಿ ವಿಡಿಯೋ ಮಾಡ್ಕೊಂಬಂದೆ. ಸೊ ಹೋಪ್ ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿರುತ್ತೆ. ಪಾಪ ಚಿಕ್ಕ ಚಿಕ್ಕ ಮಕ್ಕಳು ಎಷ್ಟು ಕ್ಯೂಟ್ ಕ್ಯೂಟಾಗಿ ಆಟ ಆಡ್ತಿದ್ರಲ್ವ, ತುಂಬ ಖುಷಿ ಅನ್ನಿಸ್ತು. ಸೊ ಬರ್ತೀನಿ ಇನ್ನೊಂದು ವಿಡಿಯೋ ಜೊತೆ, ಇನ್ನೊಂದು ವ್ಲಾಗ್ ಜೊತೆ. ಏನು ಹಬ್ಬ ಇದೆ ಅದ್ರದ್ದು ವಿಡಿಯೋ ಕ್ಯಾಪ್ಚರ್ ಮಾಡ್ಕೊತೀನಿ, ನಿಮಗೆಲ್ಲ ತೋರಿಸ್ತೀನಿ ಹೆಂಗೆ ಮಾಡ್ತಾರೆ ನಮ್ಮ ಮನೆಯಲ್ಲಿ ಹಬ್ಬ ಅಂತ ಇಲ್ಲಿ. ಸೊ ಸಿಗೋಣ ಮುಂದಿನ ವಿಡಿಯೋ ತನಕ. ಅಲ್ಲಿ ತನಕ ಬಾಯ್.